ಮಾರ್ನಿಂಗ್ ಕರ್ನಾಟಕ ನಟಿ ಭಾವನಾ ಅವರು ಐ ವಿ ಎಫ್ ಬಳಸಿ ಮದುವೆಯಾಗದೆ ತಾಯಿ ಆಗ್ತಾ ಇದ್ದಾರೆ ಕಂಗ್ರಾಚ್ಯುಲೇಷನ್ ಭಾವನಾ ಅವರೇ ನಿಮ್ಮ ಭಾವನೆಗಳಿಗೆ ಕರ್ನಾಟಕ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತದೆ ನಿಮ್ಮ ಖಾಸಗಿ ಬದುಕು ನಾವು ಯಾರೂ ಕೂಡ ಅದ್ರ ಬಗ್ಗೆ ಕಮೆಂಟು ಮಾಡಂಗಿಲ್ಲ ಅದು ನಿಮ್ಮ ಇಚ್ಛೆ ಬಟ್ ಮಾಧ್ಯಮಗಳ ಮುಂದೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ನೀವು ಐ ವಿ ಎಫ್ ಇಂದ ತಾಯಿ ಆಗ್ತಾ ಇರೋಂಥ ವಿಚಾರ ಚರ್ಚೆ ಆಗ್ತಾ ಇದೆ ಕಾರಣ ನೀವು ಮಾಧ್ಯಮದ ಮುಂದೆ ಹೇಳಿಕೆಗಳನ್ನು ಕೊಟ್ಟಿದ್ದೀರ ನೀವು ಹೇಳಿಕೆ ಕೊಟ್ಟಿಲ್ಲ ಅಂದರೆ ನಿಮ್ಮ ಐ ವಿ ಎಫ್ ವಿಚಾರದಲ್ಲಿ ಮದುವೆ ಆಗದೆ ತಾಯಿತನ ಆಗ್ತಾ ಇರೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮಗೂ ಯಾರಿಗೂ ಯಾರಿಗೂ ಕೂಡ ಅಧಿಕಾರ ಅಲ್ಲ ಬಟ್ ಮಾಧ್ಯಮದ ಮುಂದೆ ಬಂದು ಐ ವಿ ಎಫ್ ವಿಚಾರ ನಾವು ಮಾತಾಡಿದಾಗ ಖಂಡಿತವಾಗಿ ಅದರ ಒಳಿತನ ಮತ್ತೆ ಅದರ ಆಗುವಗಳ ಬಗ್ಗೆ ಒಂದಷ್ಟು ಮಾತುಗಳನ್ನು ಹೇಳ್ಬೇಕಾದಂಥ ಪರಿಸ್ಥಿತಿ ಇರ್ತದೆ ಓಕೆ ಸೊ ಏನಪ್ಪ ಅಂತಂದರೆ ಈ ಐ ವಿ ಎಫ್ ವಿಚಾರ ಒಂದಷ್ಟು ಮೆಸೇಜ್ಗಳು ನನಗೆ ನಾನಾ ಕಡೆಯಿಂದ ಎಸ್ಪೆಷಲಿ ಗಂಡು ಮಕ್ಕಳು ಹಾಕಿದ್ದಾರೆ ಭಾವನಾ ಅವರು ತಾಯಿ ಆಗ್ತದ್ದು ಓಕೆ ಆದರೆ ಮಾಧ್ಯಮಗಳ ಮುಂದೆ ಬಂದು ಈ ಐ ವಿ ಎಫನ್ನು ಏನಾದರೂ ಈ ಐ ವಿ ಎಫ್ ಆಸ್ಪತ್ರೆಗಳ ಅವರು ಏನಾದರೂ ಪ್ರಮೋಷನ್ ಮಾಡ್ತಾ ಇದ್ದಾರಾ ಆಮೇಲೆ ಇದರಿಂದ ಆಗುವಂಥ ಅನಾಹುತಗಳ ಬಗ್ಗೆ ಅನಾಹುತಗಳ ಬಗ್ಗೆ ಎಚ್ಚರಿಕೆ ಇಲ್ಲದೇ ಭಾವನಾ ಅವರು ತಮ್ಮ ಭಾವನೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ ಅವ್ರ ತಾಯಿ ಆಗ್ತಾರದ ಬಗ್ಗೆ ಸಮಸ್ಯೆ ಏನೂ ಇಲ್ಲ ಬಟ್ ಆದರೆ ಎಲ್ಲೋ ಒಂದು ಕಡೆ ಈ ಐ ವಿ ಎಫ್ ಅಂದರೆ ಮದುವೆ ಆಗದ ಮುಂಚೆ ಐ ವಿ ಎಫನ್ನ ಮಕ್ಕಳಾಗದವರು ಬಳಸ್ತಾ ಇದ್ದರು ಐ ವಿ ಇಂದ ದಟ್ ಇಟ್ಸ್ ಏನೋ ಅಡಿಕಲ್ ಲ್ಯಾಬ್ನಲ್ಲಿ ಮಕ್ಕಳನ್ನು ಓಕೆ ವೈಜ್ಞಾನಿಕವಾಗಿ ಮಕ್ಕಳಾಗದವರಿಗೆ ತಯಾರು ಮಾಡಿಕೊಡುವಂಥ ಒಂದು ವ್ಯವಸ್ಥೆಯನ್ನು ವಿಜ್ಞಾನ ಕಂಡುಹಿಡಿದಿದೆ ಇದಕ್ಕೆ ನಿಜವಾಗ್ಲೂ ನಾವು ಹ್ಯಾಟ್ಸ್ ಆಫ್ ದಟ್ ಆಸ್ ಲ್ಯಾಕ್ಸ್ ಆಫ್ ಕ್ರೋರ್ಸ್ ಆಫ್ ಚೋ ಪೇರೆಂಟ್ಸ್ ಯಾರಿಗೆ ಮಕ್ಕಳಾಗ್ತಾ ಇರಲಿಲ್ಲ ನ್ಯಾಚುರಲ್ ರೀತಿನಲ್ಲಿ ಹಾಗಾಗಿ ಐ ವಿ ಎಫ್ ಆಸ್ ಈಸ್ ರಿಯಲಿ ಎ ಬ್ಲೆಸ್ಸಿಂಗ್ ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ ಇದನ್ನ ಮಾಧ್ಯಮಗಳ ಮುಖಾಂತರ ಹೇಳೋ ಮುಖಾಂತರ ಭಾವನಾ ಅವರು ಒಂದಷ್ಟು ವರ್ಗಕ್ಕೆ ಭಾವನೆಗಳಿಗೆ ಧಕ್ಕೆಯನ್ನ ಮಾಡ್ತಾ ಇದ್ದಾರ ಅಂತ ಒಂದು ಪ್ರಶ್ನೆ ಇದೆ ಇದಕ್ಕೆ ಸಮಾಜ ಉತ್ತರಿಸಬೇಕು ಚರ್ಚೆ ಆಗ್ಬೇಕಾಗಿದೆ ಯಾಕಂದ್ರೆ ನಾನು ಎರಡು ಸಾವಿರದ ಹದಿನಾರರಿಂದ ಫ್ಯಾಮಿಲಿ ಕೋರ್ಟಲ್ಲಿ ನೋಡ್ತೀನಿ ಸಾವಿರಾರು ಜನ ಡೈವರ್ಸ್ಗೆ ಅಪ್ಲೈ ಮಾಡ್ತಾರೆ ಗಂಡ ಈ ಕಡೆ ಹೋಯ್ತಾನೆ ಎಂಟು ಈ ಕಡೆ ಹೋಯ್ತಾನೆ ಮಕ್ಕಳು ನೊಂದ್ಗಂಡು ಅಂದರೆ ಅವ್ರನ್ನ ಹುಡ್ಸಕ್ಕೆ ಯಾರು ಹೇಳಿರ್ಲಿಲ್ಲ ಅವ್ರು ಯಾರೂ ಹೇಳಿರಲಿಲ್ಲ ಬಟ್ ಆದರೆ ಹುಟ್ಟಿಸ್ಬಿಟ್ಟು ಡೈವರ್ಸ್ ಮ್ಯಾಟ್ರ್ಗಳನ್ನು ನೋಡ್ಲಿಕ್ಕೆ ನಮಗೆ ಕಣ್ಣಲ್ಲಿ ನೀರು ಬರ್ತದೆ ಅಂಥದ್ರಲ್ಲಿ ಇವತ್ತು ರೈತರಿಗೆ ಬಡವರಿಗೆ ಹೆಣ್ಣು ಸಿಗ್ತಾ ಇಲ್ಲ ಹೆಣ್ಣು ಹೆಣ್ಣುಗಳು ಸಿಗ್ತಾ ಇಲ್ಲ ಅಂತ ಸಮಯದಲ್ಲಿ ಭಾವನಾ ಅವರ ಈ ಒಂದು ಮಾತು ಎಲ್ಲ ಒಂದು ಕಡೆ ಒಂದು ಒಂದು ವರ್ಗದ ಜನರಿಗೆ ಏ ಈಗ ಮದುವೆ ಹೇಗೆ ಬೇಕು ಅಂದುಬಿಟ್ರೆ ಈ ಮಾನವ ಮಾನವನ ಐ ಥಿಂಕ್ ಸಿವಿಲೈಸೇಷನ್ ಅಥವಾ ಮುಂದುವರಲಿಕ್ಕೆ ಮುಂದೆ ಮುಂದೆ ನಮಗೆ ಗಂಡು ಬೇಡ ಹೆಣ್ಣು ಬೇಡ ನಾವು ಫ್ಯಾಕ್ಟ್ರಿನಲ್ಲಿ ಅಥವಾ ಲ್ಯಾಬ್ನಲ್ಲಿ ಮಕ್ಕಳನ್ನ ತಯಾರಿ ಮಾಡ್ಕಂತೀವಿ ಅಂತ ಹೇಳಿ ಐ ಮೀನ್ ನೈಸರ್ಗಿಕವಾಗಿ ಕೊಟ್ಟಿರುವಂಥ ಶಕ್ತಿಯನ್ನು ಎಲ್ಲ ಒಂದು ಕಡೆ ಐ ತಿಂಕ್ ಈ ಐ ವಿ ಎಫ್ ಅನ್ನೋದು ಎಸ್ ಅಗತ್ಯ ಇರೋರಿಗೆ ಖಂಡಿತವಾಗಿ ಭಾವನಾ ಅಂತವ್ರು ಅವ ಮೇಡಮ್ ಅಂತವರು ಬಳಸಲಿ ಆಮೇಲೆ ಮಕ್ಕಳಾದಂಥವ್ರು ಬಳಸಲಿಕ್ಕೆ ಇದೊಂಥರ ಬ್ಲೆಸ್ಸಿಂಗ್ ಇರ್ಬೋದು ಬಟ್ ಎಸ್ ಗಂಡೇ ಬೇಡ ಮದುವೆನೇ ಬೇಡ ನನ್ನ ತಾಯಿ ಆಗಿದ್ದೀನಿ ಅಂತ ಮಾಧ್ಯಮಗಳ ಮುಂದೆ ಅದನ್ನು ಪ್ರಮೋಷನ್ ಮಾಡಿದಾಗ ಎಲ್ಲ ಒಂದು ಕಡೆ ಈ ಐ ವಿ ಎಫ್ ಆಸ್ಪತ್ರೆಗಳು ಭಾವನಾ ಅವರನ್ನು ಪ್ರಮೋಷನ್ಗೆ ಬಳಸ್ತಾ ಇದ್ದಾರಾ ಅಂತ ಪ್ರಶ್ನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಅದಕ್ಕೆ ಕೇಳ್ತಾ ಇದ್ದಾರೆ ಆಮೇಲೆ ಗಂಡು ಗಂಡ ಗಂಡೇನು ಬೇಕಾಗಿಲ್ಲ ಮದುವೆನೂ ಬೇಕಾಗಿಲ್ಲ ಕೆಲವ್ರು ಹೇಳಿರೋದು ಇನ್ನೊಬ್ಬ ಫೇಮಸ್ ಗಾಯಕಿ ಮತ್ತು ಮತ್ತು ರಾಜ್ಯಸ್ವಾಮ ಫ ಫಾರ್ಮರ್ ರಾಜ್ಯಸಭಾ ಮೆಂಬರ್ ಅವ್ರ ಮಗಳು ಹೇಳ್ರು ಅಂತ ಮಾಧ್ಯಮ ಅಂತಂದರೆ ಎರಡು ನಿಮಿಷ ಅಥವಾ ಐದು ನಿಮಿಷ ಸುಖಕ್ಕೋಸ್ಕರ ಗಂಡೆ ಹಾಕಬೇಕು ಡೆಫಿನೆಟ್ಲಿ ಹೆಣ್ಣು ಮಕ್ಕಳ ಸ್ವತಂತ್ರದ ಬಗ್ಗೆ ನಾವು ಯಾರೂ ಮಾತಾಡೋಲ್ಲ ಬಟ್ ಅಟ್ ದ ಸೇಮ್ ಟೈಮ್ ಗಂಡು ಮಕ್ಕಳು ಅದೇ ರೀತಿ ಅವ್ರಿಗೂ ಕೂಡ ಭಾವನೆ ಇರುತ್ತಲ್ವಾ ಅವ್ರಿಗೂ ಒಂದು ಗೌರವ ಇರುತ್ತಲ್ವಾ ಅವರು ಅದೇ ಥರ ಅಂದು ಬಿಟ್ರೆ ಅಥವಾ ತಿಳ್ಕೊಂಬಿಟ್ರೆ ಈ ಸಮಾಜದ ಒಳಿತು ಮತ್ತು ಬ್ಯಾಲೆನ್ಸ್ ಏನಾಗುತ್ತೆ ಅಂತ ಕೇಳುತ್ತಾ ಭಾವನೆ ಅವರು ಮದುವೆ ಮಾಡಿಕೊಳ್ಳದೆ ಮಗುನ ಎತ್ಕೊಳ್ತಾ ಇರೋದು ನಿಮ್ಮ ಸ್ವತಂತ್ರ ಕಂಗ್ರ್ಯಾಚುಲೇಷನ್ ಅಟ್ ದ ಸೇಮ್ ಟೈಮ್ ಈ ಐ ವಿ ಎಫ್ ಅನ್ನೋ ಒಂದು ವೈಜ್ಞಾನಿಕ ವ್ಯವಸ್ಥೆಯನ್ನು ಈ ರೀತಿ ಮಾಧ್ಯಮಗಳ ಮುಂದೆ ನೀವು ಬಂದು ಹೇಳೋದ್ರಿಂದ ಒಂದು ಚರ್ಚೆ ಅಂತೂ ಹುಟ್ಟಾಕಿದ್ದೀರ ಒಳ್ಳೆಯದು ಕೆಟ್ಟದು ಸಮಾಜ ಡಿಸೈಡ್ ಮಾಡಬೇಕಾಗತ್ತೆ ಅಟ್ ದ ಸೇಮ್ ಟೈಮ್ ವಿತ್ ಗ್ರೇಟ್ ರೆಸ್ಪೆಕ್ಟ್ ನನ್ನ ತಾಯಿ ಮೇಲೆ ಗೌರವ ನನ್ನ ಹೆಂಡತಿ ಮೇಲೆ ಗೌರವ ನನ್ನ ಮಗಳ ಮೇಲೆ ಗೌರವ ಎಲ್ಲ ಗೌರವ ಇಟ್ಕೊಂಡು ಭಾವನೆ ಅವರ ಭಾವನೆಗೂ ಕೂಡ ಗೌರವವನ್ನು ಕೊಡುತ್ತಾ ನಮ್ಮ ಪ್ರಶ್ನೆ ಅಂತಂದ್ರೆ ದಯಮಾಡಿ ಈ ರೀತಿ ಪ್ರಮೋಷನ್ಸ್ ಅಥವಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ಬೇಕಾರೆ ಬಸ್ಟ್ ಯೋಚನೆ ಮಾಡಿ ಮೊದಲೇ ಗಂಡು ಮಕ್ಕಳಿಗೆ ಬಡವರುಗಳಿಗೆ ಹೆಣ್ಮ ಹೆಣ್ಣುಗಳು ಸಿಗ್ತಾ ಇಲ್ಲ ಮದುವೆ ಆದರೂ ಒಂದು ವರ್ಷ ಎರಡು ವರ್ಷ ದೈವಸುಗಳಿಗೆ ಹೋಗ್ತಾ ಇದ್ದಾರೆ ಸಮಾಜ ದಿಕ್ತಪ್ತಾ ಇದೆ ಇಂಬ್ಯಾಲೆನ್ಸ್ ಆಗ್ತಾ ಇದೆ ನಾನು ನಮ್ಮ ತಂದೆ ತಾಯಿ ಜೊತೆ ಬೆಳೆದಂಥವನು ನಮ್ಮ ಮಕ್ಳಿಗೂ ಸಹ ತಂದೆ ತಾಯಿ ಜೊತೆ ಬೆಳೀಬೇಕು ಅಂತ ಹೇಳ್ತದೆ ಆದರೆ ತಂದೆ ತಾಯಿ ಜೊತೆ ಬದುಕಿ ಬಾಳುವ ಅದೃಷ್ಟ ಲಕ್ಷ ಕೋಟ್ಯಾಂತರ ಮಕ್ಕಳಿಗೆ ಇಲ್ಲ ಕಾಣ ಯಾಕೆಂದ್ರೆ ಗಂಡ ಹೆಂಡತಿ ಮದುವೆ ಆದಮೇಲೆ ಒಂದು ಎರಡು ಮೂರು ವರ್ಷದಲ್ಲಿ ಮಕ್ಕಳು ಎತ್ಕೊಂಡು ಡೈವೋರ್ಸ್ಗಳಿಗೆ ಅಪ್ಲೈ ಮಾಡ್ಕೊಂಡು ಇವರೊಂದು ಕಡೆ ಅವರೊಂದು ಕಡೆ ಮಾಡ್ಕೊಂಡು ಆ ಮಕ್ಕಳನ್ನು ಅನತಾ ಮಾಡ್ತಾರೆ ಅದರ ಪರಿಣಾಮವೇ ಗಂಡ ಇಷ್ಟು ಮುಖ್ಯನೋ ಎಂಟಿನೂ ಅಷ್ಟೇ ಮುಖ್ಯ ಸಂಸಾರನೂ ಅಷ್ಟೇ ಮುಖ್ಯ ಮಕ್ಕಳಿಗೆ ಫಾದರ್ ಮದರ್ ಬೋತಾರೆ ಬ್ಲೆಸ್ಸಿಂಗ್ಸ್ ಅವರಿಬ್ಬರ ನೆರಳಲ್ಲಿ ಬೆಳೆದ್ರೆ ಮಕ್ಕಳು ಚೆನ್ನಾಗಿ ಅಜ್ಜಿ ತಾತ ಅಜ್ಜಿತಾತ ಇದ್ಬಿಟ್ರೆ ಅಂತೂ ದಟ್ಸ್ ಮೋರ್ ಬ್ಲೆಸ್ಸಿಂಗ್ಸ್ ಸೊ ಇವತ್ತು ಕಾರಣಾಂತರಗಳಿಂದ ಈ ಸಮಾಜ ಈ ಐ ವಿ ಎಫ್ ಕಡೆ ಹೋಗ್ತಾ ಇದೆ ಮಕ್ಕಳಾಗ್ದವರು ಬಳಸೋದು ಓಕೆ ಅಥವಾ ಇಚ್ಛೆ ಪಟ್ಟು ಭಾವನಾಥರ ಎಸ್ ನನ್ನ ಮದುವೆ ಬೇಡ ಅದು ಓಕೆ ಬಟ್ ಈ ಪ್ರಮೋಷನ್ಸ್ ಯಾಕೆ ಆಮೇಲೆ ಎಲ್ಲೋ ಒಂದು ಕಡೆ ನಮ್ಮ ನನ್ನ ಮನಸ್ಸಿಗೂ ಸ್ವಲ್ಪ ನೋವಾಯಿತು ಏನಾದರೂ ಈ ಐ ವಿ ಎಫ್ ಆಸ್ಪತ್ರೆಗಳವರು ಭಾವನವರನ್ನು ಬಳಸ್ತಾ ಇದ್ದಾರಂತ